ಡಿ.ಕೆ.ಸುರೇಶ್ ಪರ ಪ್ರಚಾರ ಮಾಡೋದಕ್ಕೆ ಆಶಾ ಕಾರ್ಯಕರ್ತೆಯರನ್ನ ಬಳಸಿಕೊಳ್ಳಲಾಯ್ತಾ ಅನ್ನೋ ಪ್ರಶ್ನೆ. ನೋಡಿ, ಅತ್ತಿಬೆಲೆ ಪುರಸಭೆಯ ವಾರ್ಡ್ ನಂಬರ್ 5ರಲ್ಲಿ ಇವರನ್ನ ಪ್ರಚಾರಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಆನೇಕಲ್ನ ಅತ್ತಿಬೆಲೆ ಪುರಸಭೆ ಡಿ.ಕೆ.ಸುರೇಶ್ ಮತ್ತು ಶಿವಣ್ಣ ಇರುವಂತಹ ಕರಪತ್ರ ಹಂಚಿಕೆ ಮಾಡಿದ್ದಾರೆ ಇವರು ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಕೈ ಪರ ಪ್ರಚಾರದಲ್ಲಿದ್ದಾಗ ಬಿಜೆಪಿ ಕಾರ್ಯಕರ್ತರು ಅವರನ್ನ ತಡೆ ಹಿಡಿತಾರೆ. ಆಶಾ ಕಾರ್ಯಕರ್ತೆಯನ್ನ ತಡೆದು ಪ್ರಶ್ನೆ ಮಾಡ್ತಾರೆ ಬಿಜೆಪಿ ಕಾರ್ಯಕರ್ತೆಯರು. ನಾನು ಯಾವುದೇ ಪಾಂಪ್ಲೆಂಟ್ ಅನ್ನ ಹಂಚ್ತಾ ಇರಲಿಲ್ಲ ಅಂತ ಆಶಾ ಕಾರ್ಯಕರ್ತೆ ಇದಕ್ಕೆ ಒಂದು ಸಮಜಾಯಿಷಿಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಅವರ ಕೈಯಲ್ಲಿ ಪಾಂಪ್ಲೆಂಟ್ಗಳು ಇದ್ದಿದ್ದಂತೂ ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ.
ನೀವು ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕಾಗಿತ್ತಲ್ವಾ?
ಯಾಕಂದ್ರೆ ನೋಡಿ, ಆಶಾ ಕಾರ್ಯಕರ್ತೆಯರು ಅಂತಂದ್ರೆ ಅವರು ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಒಂದಷ್ಟು ಅಂದರೆ ಕಾರ್ಯಕರ್ತೆಯರು ಕೆಲಸ ಮಾಡ್ತಿರ್ತಾರೆ.
ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ, ತಗೊಳ್ಳಿ ತಗೊಳ್ಳಿ. ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ. ಈಗ ಏನ್ ಇದ್ ಮಾಡ್ತಾ
ಸರ್ಕಾರದ ಏಜೆಂಟ್ರುಗಳು, ಅವರು ಯಾವುದೇ ಪಕ್ಷದ
ಯಾಕೆ ಹೇಳ್ತೀರಿ ಇಲ್ಲಿ ಇಟ್ಕೊಂಡಿದ್ರಲ್ಲ?
ಇದೇನಮ್ಮ ಇದು? ನಿಮ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಪರವಾಗಿ ವಿರುದ್ಧವಾಗಿ ಇವರು ಕ್ಯಾಂಪೇನ್ ಮಾಡೋ ಹಾಗಿಲ್ಲ.
ಇದೇನಮ್ಮ ಇದು?
ಈಗೇನು MP election ಅಲ್ವಾ ಇದು?
ಇವರಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕರು, ಯಾರೇ ಆಗಿರಬಹುದು.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಆದರೆ ಇವರು ಡಿ.ಕೆ.
ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ.
ಸುರೇಶ್ ಅವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನೀವು ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕಾಗಿತ್ತಲ್ವಾ?
ಅಲ್ಲಿ ಒಂದಷ್ಟು ಪಾಂಪ್ಲೆಂಟ್ಗಳು ಸಿಕ್ಕಿಬಿದ್ದಾಗ ಇದು ನಾನು ಹಂಚ್ತಾ ಇರಲಿಲ್ಲ, ನನ್ನ ಹತ್ರ ಏನೂ ಇರಲಿಲ್ಲ ಅಂತ ಆಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾಳೆ.
ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ, ತಗೊಳ್ಳಿ ತಗೊಳ್ಳಿ. ನೀವು ಇಟ್ಕೊಳ್ಳಿ. ಈಗ
ಮಾಡ್ತಾ ಇದ್ದೀರಾ ಈ ತರ ಕೇಳಿ ನಮ್ ಸರ್ವೆ.
ಏನ್ ಇದ್ ಮಾಡ್ತಾ
ಯಾಕೆ ಹೇಳ್ತೀರಿ ಇಲ್ಲಿ ಇಟ್ಕೊಂಡಿದ್ರಲ್ಲ?
ಇದೇನಮ್ಮ ಇದು? ನಿಮ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲ ಅಣ್ಣ, ನಾನು ಸರ್ವೆ
ಇದೇನಮ್ಮ ಇದು?
ಈಗೇನು MP election ಅಲ್ವಾ ಇದು?
ಮಾಡ್ಕೊಂತ ಇದ್ದೀನಿ ಅಣ್ಣ. ನಾನು ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ ಅಣ್ಣ. ಸರ್ವೆ ನಾನು ಕೇಳ್ತಾ ಇದ್ದೀನಿ, ರೇಷನ್ ಕಾರ್ಡ್ ಇದೆಯಾ ಇಲ್ವಾ ಅಷ್ಟೇ ನಾನು ಕೇಳ್ಕೊಂತ ಇದ್ದೀನಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ನೀವು ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕಾಗಿತ್ತಲ್ವಾ? ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ, ತಗೊಳ್ಳಿ ತಗೊಳ್ಳಿ.
ಅವ್ರಿಗೆ ನಾನು ಹೇಳ್ತಾ ಇಲ್ಲ ಅಣ್ಣ. ಅಲ್ಲ ಅಣ್ಣ, ರೇಷನ್ ಕೇಳ್ತಾ ಇದ್ದೀನಿ.
ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ.
ಅಲ್ಲ ಅಣ್ಣ, ರೇಷನ್ ಕಾರ್ಡ್ ಕೇಳ್ತಾ ಇದ್ದೀನಿ, ನನಗೆ ಯಾಕೆ ಇದು ಮಾಡ್ತಾ ಇದ್ದೀರಾ ಈ ತರ ಕೇಳಿ ನಮ್ ಸರ್ವೆ.
ಈಗ ಏನ್ ಇದ್ ಮಾಡ್ತಾ
ಯಾಕೆ ಹೇಳ್ತೀರಿ ಇಲ್ಲಿ ಇಟ್ಕೊಂಡಿದ್ರಲ್ಲ?
ಇದೇನಮ್ಮ ಇದು? ನಿಮ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲ ಅಣ್ಣ, ನಾನು ಸರ್ವೆ
ಇದೇನಮ್ಮ ಇದು?
ಈಗೇನು MP election ಅಲ್ವಾ ಇದು?
ಮಾಡ್ಕೊಂತ ಇದ್ದೀನಿ ಅಣ್ಣ. ನಾನು ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ ಅಣ್ಣ. ಸರ್ವೆ ನಾನು ಕೇಳ್ತಾ ಇದ್ದೀನಿ, ರೇಷನ್ ಕಾರ್ಡ್ ಇದೆಯಾ ಇಲ್ವಾ ಅಷ್ಟೇ ನಾನು ಕೇಳ್ಕೊಂತ ಇದ್ದೀನಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ನೀವು ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕಾಗಿತ್ತಲ್ವಾ?
ಅವ್ರಿಗೆ ನಾನು ಹೇಳ್ತಾ ಇಲ್ಲ ಅಣ್ಣ.
ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ, ತಗೊಳ್ಳಿ ತಗೊಳ್ಳಿ.
ಅಲ್ಲ ಅಣ್ಣ, ರೇಷನ್ ಕೇಳ್ತಾ ಇದ್ದೀನಿ.
ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ.
ಅಲ್ಲ ಅಣ್ಣ, ರೇಷನ್ ಕಾರ್ಡ್ ಕೇಳ್ತಾ ಇದ್ದೀನಿ, ನನಗೆ ಯಾಕೆ ಇದು ಮಾಡ್ತಾ ಇದ್ದೀರಾ ಈ ತರ ಕೇಳಿ ನಮ್ ಸರ್ವೆ.
ಈಗ ಏನ್ ಇದ್ ಮಾಡ್ತಾ
ಯಾಕೆ ಹೇಳ್ತೀರಿ ಇಲ್ಲಿ ಇಟ್ಕೊಂಡಿದ್ರಲ್ಲ?
ಇದೇನಮ್ಮ ಇದು? ನಿಮ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲ ಅಣ್ಣ, ನಾನು ಸರ್ವೆ
ಇದೇನಮ್ಮ ಇದು?
ಈಗೇನು MP election ಅಲ್ವಾ ಇದು?
ಮಾಡ್ಕೊಂತ ಇದ್ದೀನಿ ಅಣ್ಣ. ನಾನು ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ ಅಣ್ಣ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ, ಆಶಾ ಕಾರ್ಯಕರ್ತೆಯನ್ನ ಪ್ರಚಾರಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋ ಆರೋಪ. ಆಕೆ ಕೈಯಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಅಂದ್ರೆ ಡಿ.ಕೆ. ಸುರೇಶ್ ಅವರ ಪಾಂಪ್ಲೆಂಟ್ ಅನ್ನ ಹಿಡ್ಕೊಂಡಿದ್ರು ಕೂಡ ಅದನ್ನ ಇಲ್ಲ ಅನ್ನೋದು ವಾದವನ್ನೇ ಮಾಡ್ತಾರೆ. ಜೊತೆಗೆ ಅಲ್ಲಿರುವಂತಹ ಗ್ರಾಮಸ್ಥರು ಅಥವಾ ಬೇರೆ ಬೇರೆಯವ್ರು ಏನಾದ್ರು ಹೇಳಿದ್ರ ಹೌದು ನಿಜ ಅಂತ ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಬಹಿರಂಗ ಪ್ರಚಾರ ಅಂದ್ರೆ ರಾಜ್ಯದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆ ನಾಳೆ ಇನ್ನೇನು ಪ್ರಾರಂಭ ಕೂಡ ಆಗ್ತಾ ಇದೆ. ಬೆಳಗ್ಗೆ 6 ಗಂಟೆಗೆ ಮತದಾನ ಪ್ರಕ್ರಿಯೆ ಕೂಡ ಆರಂಭ ಆಗ್ತಾ ಇದೆ. ಜೊತೆಗೆ ಬಹಿರಂಗವಾಗಿ ಮತಯಾಚನೆ ಮಾಡುವಂತದ್ದು ನಿನ್ನೆಗೆ ಕೊನೆ ಆಗಿರುವಂತದ್ದು. ಇದರ ಮಧ್ಯದಲ್ಲಿ ಕೈ ಅಭ್ಯರ್ಥಿ DK Suresh ಅವರು, ಅಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿರುವಂತಹ DK Suresh ಅವರು ಏನಿದ್ರು ಅವರ ವಿಚಾರವಾಗಿ ಸದ್ಯಕ್ಕೆ ಇದೊಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆಶಾ ಕಾರ್ಯಕರ್ತೆಯರನ್ನ ಬಳಕೆ ಮಾಡಿಕೊಂಡು ಮತಯಾಚನೆ ಮಾಡಲಾಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆರೋಪ ಸದ್ಯ ವಿಜುವಲ್ಗಳ ಮೂಲಕವಾಗಿ ಗೊತ್ತಾಗ್ತಾ ಇದೆ.
ಅತ್ತಿಬೆಲೆ ಪುರಸಭೆ ವಾರ್ಡ್ ನಂಬರ್ 5ರಲ್ಲಿ ಪ್ರಚಾರ ಆರೋಪ ಕೂಡ ಆಶಾ ಕಾರ್ಯಕರ್ತರನ್ನ ಇಟ್ಟುಕೊಂಡು DK Suresh ಮತ್ತು ಶಿವಣ್ಣ ಇರುವ ಕರಪತ್ರವನ್ನ ಹಂಚಲಾಗ್ತಾ ಇತ್ತು. ಅಂದ್ರೆ ಆಶಾ ಕಾರ್ಯಕರ್ತೆಯರು ಕೇವಲ ಈ ಮಕ್ಕಳ ವಿಚಾರದಲ್ಲಿ, ಬಾಣಂತಿಯರ ವಿಚಾರದಲ್ಲಿ, ಜೊತೆಗೆ ಈ ಒಂದು ಸೆಂಟರ್ಗಳಷ್ಟೇ ಕೆಲಸ ಮಾಡ್ಲಿಕ್ಕೆ ಸೀಮಿತ ಆಗಿರ್ತಾರೆ. ಆದ್ರೆ ಮತಯಾಚನೆ ಮಾಡುವಂತದ್ದಕ್ಕೆ ಯಾರು ಈಕೆಯನ್ನ ಬಿಟ್ಟಿದ್ದು, ಈ ರೀತಿ ಮಾಡುವಂತದ್ದು ತಪ್ಪು ಎನ್ನುವಂತ ನಿಟ್ಟಿನಲ್ಲಿ ಆಪೋಸಿಟ್ ಪಕ್ಷದವರು ಕಾರ್ಯಕರ್ತರ ಆಕೆಯನ್ನ ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ, ಇಲ್ಲ, ನಾನು ಯಾವುದೇ ಕರಪತ್ರ ಇಟ್ಕೊಂಡಿರ್ಲಿಲ್ಲ, ನಾನು ಈ ಆಶಾ ಕಾರ್ಯಕರ್ತೆ ಏನ್ ಕೆಲಸ ಇರುತ್ತ ಅಷ್ಟೇ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೇನೆ ಎನ್ನುವಂತ ನಿಟ್ಟಿನಲ್ಲಿ ಆಕೆ ಕೂಡ ಮಾತುಗಳನ್ನ ತಿರುಚುವಂತ ಕೆಲಸ ಮಾಡ್ತಾಳೆ. ಆದ್ರೆ ಕೈಯಲ್ಲಿದ್ದಂತಹ ಕರಪತ್ರವನ್ನ, ಅಂದ್ರೆ DK Suresh ಅವರು ಸೇರಿದಂತೆ ಶಿವಣ್ಣ ಎನ್ನುವಂತವರ ಒಂದು ಫೋಟೋವನ್ನ ಇಟ್ಕೊಂಡು ಕರಪತ್ರಗಳೇನಿದ್ದವೋ ಅವನ್ನ ಹಂಚುವಂತ ಸಂದರ್ಭದಲ್ಲಿ ಇವರು ಆಪೋಸಿಟ್ ಪಕ್ಷದವರು, ಆಪೋಸಿಟ್ ಕಾರ್ಯಕರ್ತರು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಆಕೆಯ ಕರಪತ್ರಗಳನ್ನ ಅಲ್ಲೇ ಸ್ಥಳದಲ್ಲಿ ಬಿಸಾಡುವಂತ ಕೆಲಸ ಮಾಡ್ತಾಳೆ. ಈ ಮೂಲಕವಾಗಿ ಸದ್ಯ ಇದೊಂದು ದೊಡ್ಡ ಮಟ್ಟದ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆಶಾ ಕಾರ್ಯಕರ್ತರನ್ನ ಈ ರೀತಿ ಮತಯಾಚನೆ, ಮತ ಕೇಳುವಂತ ಕೆಲಸಕ್ಕೆ ಬಳಸ್ಕೊಳ್ಳುವಂತದ್ದು ತಪ್ಪು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಚುನಾವಣಾ ಆಯೋಗ ಹೇಳುತ್ತೆ. ಆದ್ರೆ ಇವರು ಮಾಡಿದ್ದಂತದ್ದು ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಒಂದು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಹಾಗೆ ಇದು ಸಂಬಂಧಪಟ್ಟ ಹಾಗೆ ಈ ಒಂದು ಆರೋಪ ಎನ್ನುವಂಥದ್ದು DK Suresh ಅವರು ಇದಕ್ಕೆ ಸರಿಯಾದ ಉತ್ತರ ಕೂಡ ಇನ್ನೂ ಕೊಟ್ಟಿಲ್ಲ. ಈ ಒಂದು ವಿಚಾರವಾಗಿ ಚುನಾವಣಾ ಆಯೋಗ ಏನ್ ಹೇಳುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಇನ್ನು ಕಾದ್ ನೋಡ್ಬೇಕಾಗಿರುವಂತ ಪ್ರಶ್ನೆ ಆಗಿದೆ. ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ಕೇಳ್ತಾ ಇದ್ದೀನಿ. ಅಲ್ಲಣ್ಣ, ರೇಷನ್ ಕಾರ್ಡ್ ಕೇಳ್ತಾ ಇದೀನಿ. ನನಗೆ ಯಾಕೆ ಇದ್ ಮಾಡ್ತಾ ಇದ್ದೀರಾ ಈ ತರ ಕೇಳಿ ನಮ್ ಸರ್ವೆ.
ಏನ್ ಇದ್ ಮಾಡ್ತಾ
ಯಾಕೆ ಹೇಳ್ತೀರಿ? ಇಲ್ಲಿ ಇಟ್ಕೊಂಡಿದ್ರಲ್ಲ.
ಇದೇನಮ್ಮ ಇದು? ನಿಮ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲಣ್ಣ, ನಾನು ಸರ್ವೆ
ಇದೇನಮ್ಮ ಇದು?
ಈಗೇನು MP election ಅಲ್ವಾ ಇದು?
ಮಾಡ್ಕೊಂತ ಇದ್ದೀನಿ ಅಣ್ಣ. ನಾನು ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ ಅಣ್ಣ. ಸರ್ವೆ ನಾನು
ಇಟ್ಕೊಳ್ಳಿ, ಇಟ್ಕೊಳ್ಳಿ. ನಿಮ್
MP election
ಕೇಳ್ತೀನಿ, ರೇಷನ್ ಕಾರ್ಡ್ ಇದೆಯಾ ಇಲ್ವಾ ಅಷ್ಟೇ ನಾನು ಕೇಳ್ಕೊಂತ ಇದ್ದೀನಿ.
ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ.
ನೋಡಪ್ಪ, ಇವ್ರು ಕೇಳ್ತಾರೆ, ಇವ್ರು ನಾವು ಕೇಳಕ್ಕಾಗಲ್ಲ.
ನೀವು ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕಾಗಿತ್ತಲ್ವಾ?
ಅವ್ರಿಗೆ ನಾನು ಹೇಳ್ತಾ ಇಲ್ಲ ಅಣ್ಣ.
ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ.
ಅವರು ಇದು.
ತಗೊಳ್ಳಿ, ತಗೊಳ್ಳಿ ನೀವು.
ಅಲ್ಲಣ್ಣ, ರೇಷನ್ ಕಾರ್ಡ್ ನಾನು ಕೇಳ್ತಾ ಇದ್ದೀನಿ.
ನಿಮ್ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ಅಲ್ಲಣ್ಣ, ರೇಷನ್ ಕಾರ್ಡ್ ಕೇಳ್ತಾ ಇದೀನಿ. ನನಗೆ ಯಾಕೆ ಇದ್ ಮಾಡ್ತಾ ಇದ್ದೀರಾ ಈ ತರ ಕೇಳಿ ನಮ್ ಸರ್ವೆ.
ಏನ್ ಇದ್ ಮಾಡ್ತಾ
ಯಾಕೆ ಹೇಳ್ತೀರಿ? ಇಲ್ಲಿ ಇಟ್ಕೊಂಡಿದ್ರಲ್ಲ.
ಇದೇನಮ್ಮ ಇದು? ನಿಮ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲಣ್ಣ, ನಾನು ಸರ್ವೆ
ಇದೇನಮ್ಮ ಇದು?
ಈಗೇನು MP election ಅಲ್ವಾ ಇದು?
ಮಾಡ್ಕೊಂತ ಇದ್ದೀನಿ ಅಣ್ಣ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.